ಅದಕ್ಕೆ ಪೃಥ್ವಿ ಹೇಳಿದ್ದು ಮದುವೆ ಆಗ್ತೀರಾ ಅಂತ ಕೇಳಿದೆ, ಅವ್ರು ಇಲ್ಲ ಆಗಲ್ಲ ಅಂತ ರಿಜೆಕ್ಟ್ ಮಾಡಿದ್ರು.
ಯಾರು?
promod ಬಂದಿದೆ ನಮ್ಮ ಸೈಡ್ ಬಂದು.
ಅಲ್ಲ, ಕೂತ್ಕೊಂಡು ನಮ್ಮ ಪ್ರೊಡ್ಯೂಸರ್ ಸರ್ಗೆ BP sugar ಎಲ್ಲ ಹೆಂಗಿದೆ ಸರ್ ಅಂತ ಕೇಳ್ಬಿಟ್ಟು ನನಗೆ ಈ ಪ್ರಶ್ನೆ ಕೇಳಿದ್ರೆ ನಂಗೆ ಬಂತೆಲ್ಲ BP sugar ಎಲ್ಲ.
ನಿಮ್ಮ ಲುಕ್,
ಅವರು ಇರೋದು ಶೃಂಗೇರಿ ಬೇರೆ, ಅದು ಇನ್ನೂ ಚೆನ್ನಾಗಿದೆ.
ಅದೇ ಅದೇ ತುಂಬ ದೂರ ಬೇಡ ಸುಮ್ಮನೆ, ನಾವು ಮಂಡ್ಯದವ್ರನ್ನ ಯಾರನ್ನ ಹುಡ್ಕೊಂಡ್ಬಿಡ್ತೀನಿ ನಮ್ಮದೇ.
ನಿಮ್ಮ ಲುಕ್ಕು ತುಂಬ ಡಿಫ್ರೆಂಟ್ ಆಗಿದೆ ಹಿಂದಿನ ಸಿನಿಮಾಕ್ಕಿಂತ. ಈ ಸಿನಿಮಾದಲ್ಲಿ ಲುಕ್ಕು ತುಂಬ ಚೇಂಜ್ ಇದೆ, ಚೇಂಜ್ ಓವರ್ ಕಾಣಿಸುತ್ತೆ ಪೃಥ್ವಿಯಲ್ಲಿ, ಚೇಂಜ್ ಓವರ್ ಕಾಣಿಸುತ್ತೆ. ಏನು ಹೇಳ್ತೀರಾ?
ಖಂಡಿತವಾಗ್ಲು ತೀರಾ ಕಾಂಟ್ರಾಸ್ಟ್ ಇರುವಂತಹ ಪಾತ್ರ. ಸೊ ನನಗೆ ಸಿಕ್ಕಿರೋದು ನಾನು ತುಂಬ ಲಕ್ಕಿ. ಆ್ಯಂಡ್ ಆ್ಯಕ್ಟರ್ಸ್ಗಳಿಗೆ ಒಂದಷ್ಟು ಡ್ರೀಮ್ ಕ್ಯಾರೆಕ್ಟರ್ಸ್ಗಳು ಇರುತ್ತಲ್ಲ, ಸೊ ನನಗೆ ಅಂಥದ್ರಲ್ಲಿ ಈ ಥರದ ಪಾತ್ರ ಒಂದು ಡ್ರೀಮ್ ಕ್ಯಾರೆಕ್ಟರ್ ಆಗಿತ್ತು. ಸೊ ಈ ಸಿನಿಮಾದಲ್ಲಿ ನನಗೆ ಸಿಕ್ಕಿರೋದು ಭಾಳ ಖುಷಿ ಇದೆ. ಆ್ಯಂಡ್ ತುಂಬ ಚೆನ್ನಾಗಿ ನನ್ನ ಪಾತ್ರ ಅಂತಲ್ಲ, promod ಅವ್ರದ್ದಾಗಲಿ, ರೇಷಲ್ ಅವ್ರದ್ದಾಗಿರಲಿ, ashwathi and ಎಲ್ಲ ಪಾತ್ರವರ್ಗ, Achyuth sir, Sharath Lohithaswa sir, Sidlingu Sridhar sir and Prakash Thuminad ಅಂತ, ಆ್ಯಂಡ್ ಇನ್ನೊಬ್ಬ ಹುಡುಗ ಪ್ರಜ್ವಲ್ ಅಂತ ಇದ್ದ. ಸೊ ಎಲ್ಲರೂ ಪಾತ್ರವರ್ಗನೂ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಎಲ್ಲದಕ್ಕೊಂದು ಒಂದು ಒಂದು ಒಳ್ಳೆ ಶೇಪ್ ಇದೆ ಈ ಸಿನಿಮಾದಲ್ಲಿ. ಹಾಗಾಗಿ ಸಿನಿಮಾಗೊಂದು ಒಳ್ಳೆ ಶೇಪ್ ಬಂದಿದೆ.
ಅವ್ರು ಇಷ್ಟೊತ್ತು ಹೇಳಿದ್ರಲ್ಲ ಲಿಸ್ಟು, ಅದರಲ್ಲಿ ಇಷ್ಟು ಲಿಸ್ಟು ಒಂದು ತೂಕ ಆದರೆ ಪೃಥ್ವಿ
ನಿಮ್ಮಿಬ್ರದ್ದು ಏನು ಲವ್ ಸ್ಟೋರಿ? ಹಾಂ,
ಏ ಇಲ್ಲ,
ಒಬ್ಬರದೇ ಒಂದು ತೂಕ, ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅವ್ರು ಆ್ಯಕ್ಚುಲಿ.
ಹೌದಾ? ಆ್ಯಕ್ಚುಲಿ ಅದೇನೋ ಬೇರೆ ಥರ ಕಾಣಿಸ್ತಾ ಇದೆ ನಿಮ್ಮ ಪಾತ್ರ.
ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿದೆ ನೋಡಿ.
ಹೌದು, ಆಮೇಲೆ ಟೀಸರ್ ನೋಡಿದಾಗ ಏನೋ ಬೇರೆ ಒಂದು
ಹ್ಞೂ, ಹೌದು
ಅದೇ ಟೋಪಿ
ಡಿಫ್ರೆಂಟ್ ಆಗಿದೆ.
ಹೌದು.
ಹಾಕಿದ್ದೀನಲ್ಲ ಅದಕ್ಕೆ, ಸ್ವೆಟರ್ ಹಾಕಿದ್ದೀನಲ್ಲ, ಸೆಕೆ ಇದ್ರು ಸ್ವೆಟರ್ ಹಾಕಿದ್ದೀನಲ್ಲ ಅದಕ್ಕೆ ಬೇರೆ ಥರ.
ಓ, ಸ್ವೆಟರ್ ಹಾಕಿದ್ದೀರಾ? ಚಳಿಗಾಲದಲ್ಲಿ ಶೂಟ್ ಆಗಿದ್ದ? ಹಾಂ, ಓ, ಸಮ್ಮರಲ್ಲೇ ಆಗಿರೋದು.
ಆ್ಯಕ್ಚುಲಿ ಹೌದು, ಸೆಕೆ ಇತ್ತು ಆ ಟೈಮಲ್ಲಿ. ನಾನು ಒಳ್ಳೆ ಏನೋ ಅಂದರೆ ಗೋಣಿ ಚೀಲ ಹಾಕ್ಕೊಂಡಾಗೆ ಆ್ಯಕ್ಚುಲಿ ಸೆಕೆ ಇತ್ತು.
ಆ್ಯಕ್ಚುಲಿ ಶೆಕೆ ಇತ್ತಾ?
ಹಾಂ, ಸೆಕೆ ಇತ್ತು ಆ ಟೈಮಲ್ಲಿ ಅದು ಮಾಡಿರೋದು.
ಇಲ್ಲ, ಅದರ ಆ್ಯಸ್ ಅ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ, ಡೆಪ್ತ್ ತುಂಬ ಚೆನ್ನಾಗಿದೆ. ಅದನ್ನು ಪರ್ಫಾರ್ಮ್ ಮಾಡೋದು ತುಂಬ ಕಷ್ಟ. ನನ್ನ ಥರದ ಪಾತ್ರ ಯಾರು ಬೇಕಾದ್ರೂ ಮಾಡ್ಬೋದೇನೋ, ಬಟ್ ಇದು ತುಂಬ ಕಷ್ಟ.
ಹ್ಞೂ.
ಅಂದರೆ ಅದಕ್ಕೆ ಸ್ವಲ್ಪ ಜಾಸ್ತಿ ನೋಡಿ ಅಲ್ಲಿ ಆ್ಯಕ್ಚುಲಿ ಪೋಸ್ಟ್ ನೋಡಿ ಗೊತ್ತಾಗುತ್ತೆ,
ಆ್ಯಕ್ಚುಲಿ ನನಗೆ ಆ ಪಾತ್ರ ನೋಡಿದಾಗ ಏನು ಅನ್ನಿಸ್ತು ಗೊತ್ತಾ? ಈಗ ಒಂದು ಅಬ್ನಾರ್ಮಲ್ ಥರ, ಅಂದರೆ ಎಲ್ಲೋ ಜಾಸ್ತಿ ಬುದ್ಧಿವಂತರು ಅಲ್ಲ, ಜಾಸ್ತಿ ದಡ್ರು ಅಲ್ಲ, ಆ ಥರ
ನಾರ್ಮಲ್ ಅಲ್ಲ.
ಇಲ್ಲ, ಏನೋ ಒಂದು ಮೆಂಟಲ್ ಏನೋ ಕಂಡೀಷನಿಂದ ಬಳಲ್ತಿರುವಂತಹ ಪಾತ್ರ ಅದು.
ಇದೆ, ಏನೋ ಒಂದಿದೆ ಮೆಂಟಲಿ. ಹ್ಞೂ
ಒಂದು ರೀತಿಯಲ್ಲಿ ಚೈಲ್ಡ್ ಲೈಕ್ ಇನ್ನೋಸೆನ್ಸ್ ಆ ಪಾತ್ರದಲ್ಲಿ ಇದೆ.
ಹ್ಞೂ.
ಸೊ ಅದು ಅಚೀವ್ ಮಾಡಬೇಕಾಗಿದ್ದು. ಸೊ ಈಗ ಜನರು ನೋಡಿ ಖುಷಿ ಪಡ್ತಾ ಇದ್ದಾಗ ನನಗೆ ಖುಷಿ ಆಗ್ತದೆ, ಸೇಯಿಂಗ್ ನಾವು ಏನು ಶ್ರಮ ಪಟ್ಟಿದ್ದೀವಿ ಅದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಇದಾಗಿದೆ. ಇನ್ನು 14ನೇ ತಾರೀಕು ಜನರು ಅಂದರೆ ರಿಯಲ್ ಆಡಿಯನ್ಸ್ ನೋಡಿದ ಮೇಲೆ ಅವರು ತೀರ್ಪು ಕೊಟ್ಟ ಮೇಲೆ.